ಮಾತಾಡಿ ಸರ್.
ಕೋಲಾರ ಜಿಲ್ಲೆಯ ಮಾಧ್ಯಮ ಎಲ್ಲ ಆತ್ಮೀಯ ಸ್ನೇಹಿತರಿಗೆಲ್ಲರಿಗೂ ಆತ್ಮೀಯ ನಮಸ್ಕಾರಗಳು.
ಮುಂದೆ ನೋಡಿ ಸರ್.
ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ರಾಜ್ಯ ಖಜಾಂಚಿಗಳಾದ ಶ್ರೀ ಶ್ರೀರಂಗಾಚಾರ್ಯ ಅವರು ಬೆಂಗಳೂರು ವೇದಿಕೆಯಲ್ಲಿದ್ದಾರೆ. ಭೂಮಿ ಮತ್ತು ವಸತಿ ಹಕ್ಕು ಹೋರಾಟ ವಂಚಿತರ ಹೋರಾಟ ಸಮಿತಿ ರಾಜ್ಯ ಕಾರ್ಯಕಾರಿ ಮಂಡಳಿ ಸದಸ್ಯರಾದ ಕೆ ಮರಿಯಪ್ಪ ಬೆಂಗಳೂರು ವೇದಿಕೆಯಲ್ಲಿದ್ದಾರೆ. ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮುಖಂಡರಾದ ರಮೇಶ್ ಸಂಕ್ರಾಂತಿ ಅವರು ವೇದಿಕೆಯಲ್ಲಿದ್ದಾರೆ. ನಾನು ಭೂಮಿ ಮತ್ತು ವಸತಿ ಹಕ್ಕು ಹೋರಾಟ ಸಮಿತಿಯ
ಕೋಲಾರ ಜಿಲ್ಲಾ
ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ರಾಜ್ಯವ್ಯಾಪಿ ಭೂಮಿ ಸತ್ಯಾಗ್ರಹ ಬಗ್ಗೆ ರಾಜ್ಯದಲ್ಲಿ ಹಿರಿಯ ಸ್ವತಂತ್ರ ಹೋರಾಟಗಾರರಾದ ಶ್ರೀ ದೊರೆಸ್ವಾಮಿ ಅವರ ನೇತೃತ್ವದಲ್ಲಿ ಸ್ಥಾಪನೆಯಾದ ಈ ಒಂದು ಸಂಘಟನೆ ರಾಜ್ಯವ್ಯಾಪಿಯಾಗಿ 10 ಹಲವಾರು ಹೋರಾಟಗಳನ್ನು ಕೈಗೊಂಡಿದೆ, ಯಶಸ್ವಿಯತ್ತ ಮುನ್ನಡೆಯುತ್ತಿದೆ. ಇನ್ನು ವ್ಯಾಪಕವಾಗಿ ಈ ಸಂಘಟನೆ ಮುನ್ನಡೆಸಲು ಹಾಗೂ ಕೋಲಾರ ಜಿಲ್ಲೆಯಲ್ಲಿ ತನ್ನ ಸಂಘಟನೆಯನ್ನು ಬಲಪಡಿಸಲು ಅದಕ್ಕೆ ಸಂಬಂಧಿಸಿದಂತೆ ಮಾತನಾಡಲು ನಿಮ್ಮೊಂದಿಗೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ನಮ್ಮ ಮುಂದಿನ ಪತ್ರಿಕಾಗೋಷ್ಠಿಯನ್ನು ನಮ್ಮ ರಾಜ್ಯ
ಸರ್, ತಮ್ಮ ಹೆಸರು ಹೇಳಿಲ್ಲ.
ನಿಮ್ಮ ಪೋಸ್ಟ್ ಹೇಳಿಲ್ಲ.
ನಿಮ್ಮ ಪೋಸ್ಟ್.
ಮಾತಾಡ್ತಾರೆ ಸಾರ್ ಹೇಳ್ತಾರೆ, ಸಾರ್ ಹೇಳ್ತಾರೆ, ಸಾರ್ ಹೇಳ್ತಾರೆ, ಸಾರ್ ಮಾತಾಡ್ತಾರೆ. ನಮ್ಮ ಭೂಮಿ ಮತ್ತು ವಸತಿ ವಂಚಿತರ ಹಕ್ಕು ವಂಚಿತರ ಸಮಿತಿಯ ಅಧ್ಯಕ್ಷರ ಖಜಾಂಚಿ, ರಾಜ್ಯ ಖಜಾಂಚಿಗಳಾದ ಶ್ರೀರಂಗಾಚಾರ್ಯ ಅವರು ಈಗ ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಕೋಲಾರ ಜಿಲ್ಲೆಯ ಎಲ್ಲ ಮುದ್ರಣ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರಿಗೆ ಸ್ವಾಗತ ಮತ್ತು ವಂದನೆಗಳನ್ನು ಹೇಳ್ತಾ, ಬಂಧುಗಳೇ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಡೀ ರಾಜ್ಯದಾದ್ಯಂತ ಇರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿ, ಪ್ರತಿ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಸರ್ಕಾರಿ ಭೂಮಿಗಳಲ್ಲಿ 30-40 ವರ್ಷದಿಂದ ಬಗರ್ಹುಕುಂ ಸಾಗುವಳಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಬಗರ್ಹುಕುಂ ಸಾಗುವಳಿ ರೈತರಿಗೆ ಹಕ್ಕುಪತ್ರ ವಂಚಿತರ ಒಂದು ಹೋರಾಟದ ಅವ್ರಿಗೋಸ್ಕರ ಹೋರಾಟ ಮಾಡಲಿಕ್ಕೆ ಮತ್ತು ಬದುಕಲಿಕ್ಕೆ ಒಂದು ಮನೆ ಇಲ್ಲದೆ ಇರ್ತಕ್ಕಂಥ ವಸತಿಹೀನರಿಗೆ ವಸತಿ ಕಲ್ಪಿಸಿಕೊಡ್ತಕ್ಕಂಥ ಉದ್ದೇಶದಿಂದ ಸ್ಥಾಪನೆಯಾದಂಥ ಸಂಘಟನೆ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ. ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ.
ಈ ಸಮಿತಿ ಸ್ಥಾಪನೆಗೆ ಕಾರಣ ಆಗಿದ್ದು ಶ್ರೀಯುತ ದೊರೆಸ್ವಾಮಿ ಅವರು, ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಎಚ್.ಎಸ್. ದೊರೆಸ್ವಾಮಿ ಅವರು. ಅವರಿವತ್ತು ನಮ್ಮೊಂದಿಗಿಲ್ಲ. ಒಂದೇ ಘೋಷಣೆ, ಘನತೆಯಿಂದ ಬದುಕಲಿಕ್ಕೆ 2 ಎಕರೆ ಭೂಮಿ, ಗೌರವದಿಂದ ಬದುಕಲಿಕ್ಕೆ ಒಂದು ಸೂರು ಅಂತಕ್ಕಂಥ ಧ್ಯೇಯ ವಾಕ್ಯದೊಂದಿಗೆ ಪ್ರಾರಂಭವಾದಂಥ ಸಂಘಟನೆ ಈ ಮೊದಲಿನ ಸಿದ್ದರಾಮಯ್ಯ ಅವರ ಸರ್ಕಾರ ಇದ್ದಾಗ ಎಚ್.ಎಸ್. ದೊರೆಸ್ವಾಮಿ ಅವರ ನೇತೃತ್ವದಲ್ಲಿ ಸ್ಥಾಪನೆಗೊಂಡು ಹೋರಾಟ ಪ್ರಾರಂಭ ಮಾಡಿದಾಗ ಅದುವರೆಗೆ ಇಡೀ ರಾಜ್ಯದಾದ್ಯಂತ ಎಲ್ಲ ಬಗರುಕುಂ ಸಾಗುವಳಿದಾರರು ಫಾರಂ ನಂಬರ್ 50 ಸಲ್ಲಿಸಲಾಗಿತ್ತು. ಆ ಸಲ್ಲಿಸಿರ್ತಕ್ಕಂಥ ಫಾರಂ ನಂಬರ್ 50ರಲ್ಲಿ ಹಲವಾರು ಅರ್ಜಿಗಳನ್ನು ತಿರಸ್ಕರಿಸಿ ಕೆಲವನ್ನು ಮಾತ್ರ ಕೊಟ್ಟು ಉಳ್ಳವರ ಹಿತಾಸಕ್ತಿಯನ್ನು ಕಾಪಾಡಿದ್ದಾರೆ. ಅದರಲ್ಲೂ ಕೂಡ ಬಡವರು ವಂಚಿತರಾಗಿದ್ದಾರೆ. ಮತ್ತೆ ನಾವು ಅದರ ನಂತರ ಬಂದಿದ್ದು ಫಾರಂ ನಂಬರ್ 53 ಅಂತ ಅನೌನ್ಸ್ ಮಾಡಿದ್ರು. 53 ಅನೌನ್ಸ್ ಮಾಡಿದ್ಮೇಲೂ ಕೂಡ ಲಕ್ಷಾಂತರ ಅರ್ಜಿಗಳು ಸಲ್ಲಿಕೆ ಆದರೂ ಕೂಡ ಅದರಲ್ಲೂ ಕೂಡ ಭೂಮಿ ದಕ್ಕಿಲ್ಲ ಬಡವರಿಗೆ. ಇದನ್ನು ಮನಗಂಡಂತ ನಾವು ಎಚ್.ಎಸ್. ದೊರೆಸ್ವಾಮಿ ಸರ್ ಅವರ ನೇತೃತ್ವದಲ್ಲಿ ಹೋರಾಟ ರೂಪಿಸಿ ಎಲ್ಲ ಸಂಘಟನೆಗಳು, ಸಮಾನ ಮನಸ್ಕ ಸಂಘಟನೆಗಳು, ಜೀವಿಕ, ಜೀತ ವಿಮುಕ್ತ ಕರ್ನಾಟಕ, ದಲಿತ ಸಂಘರ್ಷ ಸಮಿತಿಯ ಕೆಲವು ಬಣಗಳು ಮತ್ತು ರೈತ ಸಂಘದ ಎಲ್ಲ ರೈತ ಸಂಘಗಳ ಒಂದು ಮುಖ್ಯಸ್ಥರೊಂದಿಗೆ ಒಳಗೊಂಡು ಒಂದು ಐಕ್ಯ ಹೋರಾಟವನ್ನು ಕಟ್ಟಿಕೊಂಡು ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಅಂತಕ್ಕಂಥ ಒಂದು ಸಂಘಟನೆ ಮೂಲಕ ಹೋರಾಟ ಪ್ರಾರಂಭ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಕೊಟ್ಟಾಗ ಅವರು ಫಾರಂ ನಂಬರ್ 57 ಇಂಟ್ರೊಡ್ಯೂಸ್ ಮಾಡಿದ್ರು. ಫಾರಂ ನಂಬರ್ 57 ಇಂಟ್ರೊಡ್ಯೂಸ್ ಆಗೋಕ್ಕೆ, ರಾಜ್ಯದಾದ್ಯಂತ ಇಂಟ್ರೊಡ್ಯೂಸ್ ಆಗ ಕಾರಣ ನಮ್ಮ ಈ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅದರ ಪ್ರತಿಫಲವಾಗಿ 57 ಸ್ವೀಕರಿಸಿದ್ರೆ ಯಾವ ತಾಲೂಕು ಆಫೀಸಲ್ಲೂ ಕೂಡ, ಯಾವ ತಾಲೂಕು ತಹಶೀಲ್ದಾರರು ಕೂಡ ಇದುವರೆಗೆ ಒಂದೇ ಒಂದು ಅರ್ಜಿನ ಕ್ಲಿಯರ್ ಮಾಡಿರ್ತಕ್ಕಂಥ ಎಕ್ಸಾಂಪಲ್ ಇಲ್ಲ. ಎಲ್ಲ ಫಾರಂ ನಂಬರ್ 57 ಕೂಡ ಮೂಲೆ ಗುಂಪು ಮಾಡಿದ್ದಾರೆ. ಅಂದರೆ ತಿರಸ್ಕರಿಸಿ ಒಂದು ಕಡೆ ಇಟ್ಟುಬಿಟ್ಟಿದ್ದಾರೆ. ಎಲ್ಲ ತಾಲೂಕು ಆಫೀಸ್ಗಳಿಂದ AC office, DC office ಬಂದು ಕೂತಿದ್ದಾವೆ ಅರ್ಜಿಗಳು ತಿರಸ್ಕರಿಸಿ. ಕಾರಣ ಗೊತ್ತಿಲ್ಲ. ಕೇಳಿದ್ರೆ ಇಲ್ಲ ಕೊಡಕ್ಕೆ ಬರಲ್ಲ, ಭೂಮಿ ಇಲ್ಲ, ಲಭ್ಯ ಇಲ್ಲ ಅಂತಾರೆ. ಯಾಕೆ ಲಭ್ಯ ಇಲ್ಲ, ಯಾಕೆ ಲಭ್ಯ ಇಲ್ಲದೇ ಉಳ್ತಾ ಇದ್ದಾರೆ ಅಂದರೆ ಅವೆಲ್ಲ ಬೋಗಸ್ ಅಪ್ಲಿಕೇಶನ್ಸು, ಕೆಲವರೆಲ್ಲ ಸತ್ತೋಗಿದ್ದಾರೆ, 16 ವರ್ಷದ ಒಳಗಡೆ ಇರೋರು ಅರ್ಜಿ ಹಾಕಿದ್ದಾರೆ, ಏನೋ ನಾನಾ ಕಾರಣಗಳು ಹೇಳ್ತಾರೆ. ಆಮೇಲೆ ಇಲ್ಲ ನೀವು ಹೇಳ್ತಾರೋ ಸುಳ್ಳು ಇರ್ಬೋದು, ಇಲ್ಲ ಅಂತಲ್ಲ, ಬಟ್ ಅದು ನೀವು ಹೇಳ್ತಾ ಇರ್ತಕ್ಕಂಥ ಸಂಖ್ಯೆ ಕಡಿಮೆ, ಬಟ್ ಲಕ್ಷಾಂತರ ಮನೆ ಇದು ಸಾಗುವಳಿದಾರರಿದ್ದಾರೆ, ಹಕ್ಕು ವಂಚಿತರಿದ್ದಾರೆ, ಅವರಿಗೆ ಭೂಮಿ ಕೊಡಲೇಬೇಕು ಅಂದಾಗ ಸರ್ಕಾರಕ್ಕೂ ನಮಗೂ ಮಾತುಕತೆ ಆಯಿತು. ಆ ಸಂದರ್ಭದಲ್ಲಿ ನಾವು ತಗೊಂಡಂಥ ತೀರ್ಮಾನ ಸರ್ಕಾರದ ಕಣ್ಣು ತೆರೆಸಬೇಕು ಅಂತ ಸ್ಯಾಂಪಲ್ ಸರ್ವೆ ಅಂತ ರಾಯಚೂರು ಮತ್ತು ಚಿತ್ರದುರ್ಗ ಜಿಲ್ಲೆ ಮತ್ತು ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳನ್ನು ಆಯ್ಕೊಂಡು ಅಲ್ಲಿ GPRS ತಂತ್ರಜ್ಞಾನದಲ್ಲಿ ಸರ್ವೆ ಮಾಡಿದ್ವಿ.
ಏನು ಸಾಗುವಳಿ ಮಾಡ್ತಾ ಇರೋ ಸರ್ವೆ, ಫಿಸಿಕಲ್ ಸರ್ವೆ ಮಾಡ್ತೀವಿ. ಅವ್ರೇನಿಲ್ಲ ಸುಳ್ಳು ಎಲ್ಲ ಬೋಗಸ್ ಅಂತಾರೋ ಅದು ನಿಜ ಅಂತಕ್ಕಂಥದ್ದು ನಿರೂಪಿಸಲಿಕ್ಕೆ GPRS survey ಮಾಡಿ ನಾವು ಅವ್ರಿಗೆ ವರದಿ ಕೊಟ್ವಿ. ಆ ವರದಿಯ ಮುಖ್ಯಾಂಶಗಳು ಇದರಲ್ಲಿದೆ, ಆಮೇಲೆ ಮಾತಾಡ್ತೀನಿ. ಈ ರೀತಿ ಪ್ರಾರಂಭ ಆದಂಥ ನಮ್ಮ ಹೋರಾಟ ಈಗ ಯಾವ ಹಂತಕ್ಕೆ ತಲುಪಿದೆ ಅಂದ್ರೆ, ಈಗ ಸಿದ್ದರಾಮಯ್ಯನವರ ಎರಡನೇ ಹಂತದ ಸರ್ಕಾರ ನಡೀತಾ ಇದೆ. ಇವಾಗಲೂ ಕೂಡ ಅವ್ರದ್ದು ಅದೇ ತತ್ವ. ರಿಜೆಕ್ಟ್ ಮಾಡೋದು ಕಾರಣಕರ್ತರಾಗ್ತಾ ಇರೋದು ಅವರೇ. ಅವರು ಅದಕ್ಕೆ ಉತ್ತರ ಕೊಡೋದು, ಫಾರೆಸ್ಟ್ ಲ್ಯಾಂಡ್ಸ್ ಇದೆ, ಗೋಮಾಳ ಭೂಮಿ ಇದೆ, ಖಾಲಿಸ್ ಖಾತಾ ಇದೆ, ಇನಾಮ್ ಲ್ಯಾಂಡ್ಸ್ ಇದಾವೆ, ಆಮೇಲೆ ಕಾವಲು ಭೂಮಿಗಳಿದಾವೆ, ಬೇಕಾದಷ್ಟು variety of lands are there in the Karnataka. But ಎಷ್ಟು ವೆರೈಟಿ ಭೂಮಿ ಇದೆ ಅಂತ ಎಷ್ಟೋ ಜನ ತಹಶೀಲ್ದಾರ್ಗಳಿಗೆ ಗೊತ್ತಿಲ್ಲ. ಈ ಥರದ ಪರಿಸ್ಥಿತಿನಲ್ಲಿ ನಮ್ಮ ವ್ಯವಸ್ಥೆ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಅವ್ರ ಗಮನಕ್ಕೆ ತಂದಾಗ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು, ಪ್ರತಿ ಊರಿನ ಗ್ರಾಮದಲ್ಲಿ, ಪ್ರತಿ ಗ್ರಾಮದಲ್ಲಿ ಇರ್ತಕ್ಕಂಥ 100 ರಾಸುಗಳಿಗೆ 33 ಎಕರೆ ಗೋಮಾಳ ಮೀಸಲಿಡಬೇಕು ಅನ್ನೋದು ಸರ್ಕಾರ ಕೋರ್ಟ್ ಆದೇಶ ಆಗಿದೆ. ಅದರಿಂದ ಲಭ್ಯ ಇಲ್ಲ ಅಂತಾರೆ. ಅದಕ್ಕಿಂತಲೂ ಹೆಚ್ಚಿಗೆ ಭೂಮಿ ಇದ್ರೂ ಕೂಡ ಕೊಡ್ತಾ ಇಲ್ಲ, ಒಂದನೇದು. ನಂತರ ಈಗ ನಾವು ಏನು ಇವರು ಹೇಳ್ತಾ ಇದ್ದಾರೆ, ಈ 100 ರಾಸುಗಳಿಗೆ 33 ಎಕರೆ ಜಮೀನು ಇರಬೇಕು ಅಂತ, ಅದು ಆ ಪರಿಕಲ್ಪನೆ ಸುಳ್ಳು, ತಪ್ಪು ಈಗಿನ ಕಾಲಘಟ್ಟಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೇಗೆ ಅಂದ್ರೆ ಬಂಧುಗಳೇ, ನಾವು ಅರ್ಥ ಮಾಡ್ಕೋಬೇಕು. ಒಂದು ಕಾಲದಲ್ಲಿ ಕೃಷಿಗೆ ಆಧುನಿಕ ತಂತ್ರಜ್ಞಾನದ ಸ್ಪರ್ಶ ಬರದೇ ಇರೋದಕ್ಕೆ ಮುಂಚೆ ಪ್ರತಿ ಹಂತದ ಕೃಷಿನೂ ಕೂಡ ಕೇವಲ ರಾಸುಗಳನ್ನ ಅಂದ್ರೆ ದನಗಳನ್ನ ಆಧರಿಸಿ ಕೃಷಿ ನಡೀತಾ ಇತ್ತು. ಆಗ ಎತ್ತು, ಹಸುಗಳು, ಎಮ್ಮೆಗಳು ಕಟ್ಕೊಂಡಿರ್ತಾ ಇದ್ರು. ಈಗ ಯಾವಾಗಾದ್ರೆ ಆಧುನಿಕ ತಂತ್ರಜ್ಞಾನ ಬೆಳೀತು ಅಗ್ರಿಕಲ್ಚರಲ್ಲಿ, ಎಲ್ಲರೂ ಕೂಡ ಟ್ರ್ಯಾಕ್ಟ್ರು, ಟಿಲ್ಲರ್ಗಳು, ಆಳುಗಳು ಏನೇನೋ ಇರ್ತಕ್ಕಂಥ ಸೌಲಭ್ಯಗಳನ್ನು ಉಪಯೋಗಿಸ್ಕೊಂಡು ಬೆಳೆ ಇಡ್ತಾ ಇದ್ದಾರೆ ಹೊರತು, ಕೃಷಿ ಮಾಡ್ತಾ ಇದ್ದಾರೆ ಹೊರತು, ನೇರು ಹಿಡಿದು ಉಳ್ತಕ್ಕಂಥ ರೈತನ ನೋಡಿದ್ರು ಹುಡುಕಿದ್ರು ಸಿಗೋದಿಲ್ಲ ಅಂತಕ್ಕಂಥ ಪರಿಸ್ಥಿತಿ ಇದೆ. ಅಂದ್ರೆ ಬಿಟ್ಟು ಮೇಯಿಸ್ತಕ್ಕಂಥ ರಾಸುಗಳಿಲ್ಲ ಈಗ ಹಳ್ಳಿಗಳಲ್ಲಿ, ಕಟ್ಟಿ ಮೇಯಿಸ್ತಕ್ಕಂಥ ರಾಸುಗಳಿದ್ದಾವೆ, ಸೀಮೆ ಹಸುಗಳಿದ್ದಾವೆ ಹೈನುಗಾರಿಕೆಗೆ. ಆ ಹೈನುಗಾರಿಕೆಗೆ ಇಟ್ಕೊಂಡಿರ್ತಕ್ಕಂಥ ಹಸುಗಳು ಎಲ್ಲೂ ಕೂಡ ಮೇಯಿಸ್ಕೊಂಡು ಬರೋದಕ್ಕೆ ಹುಲ್ಲುಗಾವಲು ಅಥವಾ ಕಾಡುಗ ಹೊಡೆಯೋದಿಲ್ಲ, ಮನೆಗಳ ಬಳಿ ಕಟ್ಕೊಂಡು ಮೇಯಿಸ್ತಾರೆ. ಇದು ಪರಿಸ್ಥಿತಿ. ಆಮೇಲೆ ಕುರಿಗಳು ಹೇಳ್ತಾರೆ ಅವರು, ಕುರಿ ಕೋಳಿ ಮೇಕೆ, ಕುರಿ ಮೇಕೆಗಳು ಹೇಳ್ತಾರೆ. ಕುರಿ ಮೇಕೆಗಳು ಕೂಡ ಇವತ್ತು ಶೆಡ್ಗಳಲ್ಲಿ ಕಟ್ಟಾಕಿ ಮೇಯಿಸ್ತಕ್ಕಂಥ ಒಂದು ಪರಿಸ್ಥಿತಿ ಹೊರತು ನೂರಾರು ಸಾವಿರಾರು ಕುರಿಗಳು ನಾರ್ತ್ ಕರ್ನಾಟಕದಲ್ಲಿ ಇರ್ಬೋದು, ಇಲ್ಲ ಅಂತೆಲ್ಲ, ಬಟ್ ಈ ಕಡೆ ಭಾಗದಲ್ಲಿ ನೋಡಿದಾಗ, ನಾರ್ತ್ ಕರ್ನಾಟಕ ಬಿಟ್ಟು ದಕ್ಷಿಣ ಕರ್ನಾಟಕದ ಕಡೆ ಬಂದಾಗ ಆ ಥರ ಬಿಟ್ಟು ಮೇಯಿಸ್ತಕ್ಕಂಥ ಕುರಿ ಮೇಕೆಗಳು ನಾವು ಕಾಣಲ್ಲ, ಶೆಡ್ಗಳಲ್ಲಿ ಮೇಯಿಸ್ತಕ್ಕಂಥದ್ದೇ ಕಾಣ್ತಾ ಇದ್ದೀವಿ. ಇದನ್ನ ಈ ಅವರು ಕ್ಯಾಟಲ್ ಸರ್ವೆ ಅಂತೀವಿ, ಪಶುಗಣತಿ ಅಂತೀವಿ. ಈ ಪಶುಗಣತಿ ಈಗಿರ್ತಕ್ಕಂಥ ಮಾಹಿತಿ ಇರೋದು 2011ರ ಪಶುಗಣತಿ ಆಧಾರವಾಗಿ ಅವ್ರು ಹೇಳ್ತಾ ಇದ್ದಾರೆ. ಈಗ ಸರ್ವೆ ಮಾಡಿದ್ರೆ ಹೆಚ್ಚಾನೆಚ್ಚು ಎಲ್ಲಾನು ದನಗಳನ್ನ ಕಳ್ಕೊಂಡಿರ್ತಕ್ಕಂಥದ್ದೇ ವಸ್ತುಸ್ಥಿತಿ ಕಾಣ್ತಾ ಇದ್ದೀವಿ. ಪರಿಸ್ಥಿತಿ ಹೀಗಿರುವಾಗ ಈ ಕಾರಣ ಹೇಳಿ ನಮಗೆ ಭೂಮಿಯನ್ನ ವಂಚಿಸ್ತಿದ್ದಾರೆ. ಅಲ್ಲದೆ ಅರಣ್ಯ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡು ಅರಣ್ಯ ಭೂಮಿಯನ್ನು ಉತ್ಕೊಂಡು ಸಾಗುವಳಿ ಮಾಡ್ತಿದ್ದಾರೆ. ಸಾಗುವಳಿ ಮಾಡುವಾಗ ಸರ್ಕಾರಿ ಭೂಮಿ ಇತ್ತು, ಇವರು ಮಧ್ಯದಲ್ಲಿ ಅರಣ್ಯಕ್ಕೆ ಟ್ರಾನ್ಸ್ಫರ್ ಮಾಡಿರ್ಬೋದು. ಆ ಥರದ್ದೆಲ್ಲ ಎಕ್ಸಾಂಪಲ್ಸ್ ಇದಾವೆ. ಅರಣ್ಯ ಭೂಮಿಯಲ್ಲಿ ಬಗರ್ಹುಕುಂ ಸಾಗುವಳಿ ಮಾಡದೇ ಇದ್ರು ಕೂಡ ಅರಣ್ಯ ಕಾಯ್ದೆ ಪ್ರಕಾರ ಅವ್ರು ಕೊಡಬೇಕು ಅಂತಕ್ಕಂಥದ್ದು ಕಾಯ್ದೆ ಇದೆ. ಅದನ್ನ ಅವ್ರು ಏನ್ ಹೇಳ್ತಾರೆ, ಆ ಅರಣ್ಯ ಅಂತಕ್ಕಂಥದ್ದಕ್ಕೆ ಒಂದು ಪರಿಕಲ್ಪನೆ ಇದೆ. ಇಂತಿಷ್ಟು ಹೆಕ್ಟೇರಲ್ಲಿ ಈ ಇಷ್ಟು ದಪ್ಪದ ಕಾಂಡ ಹೊಂದಿರತಕ್ಕಂಥ ಮರ ಮತ್ತು ಇಷ್ಟು ಎತ್ತರಕ್ಕೆ ಇಷ್ಟು ವಿಶಾಲವಾಗಿ ಬೆಳೆದಿರ್ತಕ್ಕಂಥ ಮರಗಳಿರೋದು ಮಾತ್ರನೇ ಅರಣ್ಯ ಅಂತಕ್ಕಂಥ ಒಂದು ಪರಿಕಲ್ಪನೆ ಇತ್ತು. ಆದ್ರೆ ಈಗ ಅದನ್ನ ಯಾವ್ದು ಇಲ್ಲದೆ ಆ ಏರಿಯಾ ಏನಿತ್ತು 5 ಹೆಕ್ಟೇರ್ ಅಂತ ಅದನ್ನ ಕಡಿಮೆಗೊಳಿಸಿದ್ದಾರೆ ವಿಸ್ತೀರ್ಣನ. ಅದ್ರ ಕೆಳಗಡೆ ಎಂಥದೇ ಗಿಡಗಳಿದ್ರು ಕೂಡ ಅರಣ್ಯ ಅಂತ ಕನ್ಸಿಡರ್ ಮಾಡುತ್ತೆ ಅಂತಕ್ಕಂಥದ್ದು ಒಂದು ಬಂತು ಪರಿಕಲ್ಪನೆ. ಮತ್ತೆ ಈಗ ಗಿಡ ಇಲ್ದಿದ್ರು ಕೂಡ ಅರಣ್ಯ, ಅರಣ್ಯ ಅಂತಿದ್ರೆ ಸಾಕು ಅರಣ್ಯ, ಯಾವಾಗಲೂ ಒಂದು ಕಾಲದಲ್ಲಿ ಅರಣ್ಯ ಅಂತಂದ್ರೆ ಅರಣ್ಯ ಮುಗ್ದೋಯ್ತು, ಅದು ಕೊಡಕ್ ಬರಲ್ಲ ಅಂತ ಈ ರೀತಿನಲ್ಲಿ ಇವರು ಭೂಮಿಯನ್ನ ಬಡವರಿಗೆ ವಂಚಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಬಂಧುಗಳೇ, ನಾವು ಅರ್ಥ ಮಾಡ್ಕೋಬೇಕು, ಪ್ರತಿ ತಾಲೂಕಲ್ಲೂ ಭೂಮಿ ಬ್ಯಾಂಕ್ ಅಂತ ಮಾಡ್ತಾ ಇದ್ದಾರೆ, ಲ್ಯಾಂಡ್ ಬ್ಯಾಂಕ್ ಅಂತ. ಇವತ್ತು ಲ್ಯಾಂಡ್ ಬ್ಯಾಂಕ್ ಅನ್ನೋ ಕಾನ್ಸೆಪ್ಟ್ ಅನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಬ್ಯಾಂಕಿಂಗ್ ವ್ಯವಸ್ಥೆ ಹಣಕಾಸಿಗಾಗಿ ಹುಟ್ಕೊಂಡಿರ್ತಕ್ಕಂಥದ್ದು. ನಮ್ಮಲ್ಲಿರ್ತಕ್ಕಂಥ ಹೆಚ್ಚುವರಿ ಹಣ, ನಮ್ಮ ಅಗತ್ಯಕ್ಕೆ ಬಳಸಿ ಮಿಕ್ಕಂತ ಹೆಚ್ಚುವರಿ ಹಣ ಕಳ್ಳಕಾಕರ ಪಾಲು ಆಗ್ಬಾರ್ದು ಅಂತ ತಗೊಂಡೋಗಿ ಬ್ಯಾಂಕಲ್ಲಿಟ್ಟು ಅದಕ್ಕೆ ಬರ್ತಕ್ಕಂಥ ಆದಾಯನ ತಗೊಳತಕ್ಕ ಅದೊಂದು ಸಿಸ್ಟಮ್, ಫ್ಯೂಚರ್ ಪ್ಲಾನ್ಗೆ ಇಡ್ತಕ್ಕಂಥ ಒಂದು ಪದ್ಧತಿ. ಅದೇ ರೀತಿ ಇವರು ಸಾರ್ವಜನಿಕ ಬಳಕೆಗೆ ಮತ್ತೆ ಸಾರ್ವಜನಿಕ ಉದ್ದೇಶಕ್ಕಾಗಿ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ ಯಾವತ್ತೋ ಬೇಕಾಗಿರತಕ್ಕಂಥ ಭೂಮಿನ ಇವತ್ತೇನೆ ಸರ್ಕಾರಿ ಭೂಮಿನೆಲ್ಲ ಹೆಚ್ಚುವರಿ ಭೂಮಿಗಳನ್ನೆಲ್ಲ ತಗೊಂಡು ಲ್ಯಾಂಡ್ ಬ್ಯಾಂಕ್ ಸೇರಿಸ್ತಾವ್ರೆ. ಆ ಲ್ಯಾಂಡ್ ಬ್ಯಾಂಕ್ ಸೇರಿಸಿರ್ತಕ್ಕಂಥ ಭೂಮಿಗಳಲ್ಲಿ ಈಗಾಗಲೇ ಸಾಗುವಳಿ ಚೀಟಿ ಕೊಟ್ಟಿದ್ದು, ಸಾಗುವಳಿ ಮಾಡದೆ ಏನೋ ಕೆಲವಾರು ಕಾರಣಗಳಿಂದ ಸಾಗುವಳಿ ಮಾಡದೆ ಅಥವಾ ಊರಲ್ಲಿ ಇಲ್ದೇನೋ ಮಳೆ ಬರ್ದೇನೋ ಸಾಗುವಳಿ ಮಾಡದೆ ಬೀಳ್ ಬಿಟ್ಕೊಂಡಿದ್ದಾರೆ ಅಂದ್ರೆ ಅದನ್ನು ಕೂಡ ತಗೊಂಡೋಗಿ ಲ್ಯಾಂಡ್ ಬ್ಯಾಂಕ್ ಸೇರಿಸಿರ್ತಕ್ಕಂಥ ಎಕ್ಸಾಂಪಲ್ಸ್ ಉಂಟು. ಭೂಮಿ ಹೆಚ್ಚಾನೆಚ್ಚು ಲ್ಯಾಂಡ್ ಬ್ಯಾಂಕಲ್ಲಿದೆ. ಈ ಲ್ಯಾಂಡ್ ಬ್ಯಾಂಕಲ್ಲಿ ಇಟ್ಟಿರ್ತಕ್ಕಂಥ ಭೂಮಿನ ಕೊನೆಗೆ ಏನ್ ಮಾಡ್ತಾರೆ, ಯಾರ್ಗ ಕಬಂದಾಸ್ತಿಗಳು ಕೊಡ್ತಾರೆ ಅಂದ್ರೆ ಕಾರ್ಪೊರೇಟ್ ಕುಳುಗಳಿಗೆ, ಕಾರ್ಪೊರೇಟ್ ಹಿತಾಸಕ್ತಿಗಳಿಗೆ, ರಿಯಲ್ ಎಸ್ಟೇಟ್ ಮಾಫಿಯಾದವ್ರಿಗೆ ಕೈವಶ ಮಾಡೋದಕ್ಕೆ ಇದು ಸಿದ್ಧವಿದೆ ಅಂತಕ್ಕಂಥದ್ದು ನಮ್ಮ ತಿಳುವಳಿಕೆ. ಬಂಧುಗಳೇ, ಈ ರಾಜ್ಯವ್ಯಾಪಿ ನಡೀತಾ ಇರ್ತಕ್ಕಂಥದ್ದಿದೆ, ನಾವು ಅರ್ಥ ಮಾಡ್ಕೋಬೇಕು. ಜಿಂದಾಲ್ಗೆ 8,000 ಎಕರೆ ಕೊಟ್ಟರು, ಜಿಂದಾಲ್ ಸ್ಟೀಲ್ಸ್ಗೆ, JSWಗೆ 8,000 ಎಕರೆ ಕೊಟ್ಟಿದ್ದ ರೇಟ್ ಎಷ್ಟು? ಕೇವಲ 3 ಲಕ್ಷ. ರೈತರು ಕೇಳಿದ್ದಾರೆ 5 ಲಕ್ಷ ಕೊಡ್ತೀವಿ ಒಂದು ಎಕರೆ ಕೊಡಿ ಅಂತ. ಇಲ್ಲ. ಮೊನ್ನೆ ನೋಡಿ, ಕೇಂದ್ರ ಸರ್ಕಾರ 1,020 ಎಕರೆ ಕೊಡ್ತು. 1,020 ಎಕರೆ ಅದಾನಿ ಗ್ರೂಪ್ ಆಫ್ ಕಂಪನೀಸ್ ಕೊಡ್ತು. ಆ 1,020 ಎಕರೆ ಕೊಟ್ಟಿರ್ತಕ್ಕಂಥದ್ದು ಎಷ್ಟು? 1 ರೂಪಾಯಿಗೆ 1 ಎಕರೆ, 1 ರೂಪಾಯಿಗೆ 1 ಎಕರೆ, ಒಂದು ವರ್ಷಕ್ಕೆ 1 ರೂಪಾಯಿಗೆ 1 ಎಕರೆ ಕೊಟ್ಟಿದ್ದಾರೆ. 1,020 ಎಕರೆ ಕೊಟ್ಟಿದ್ದಾರೆ. ಅದು 30 ವರ್ಷಕ್ಕೆ ಅಗ್ರಿಮೆಂಟ್ ಆಗಿದೆ. 30 ವರ್ಷಕ್ಕೆ ಅಗ್ರಿಮೆಂಟ್ ಮುಗಿದೋಯ್ತು, ಅವ್ರದೇ ಅದು ಇನ್ನ. ಈ ರೀತಿ ದುಗ್ಗಾಣಿ ಕಾಸಿಗೆ ಬೆಲೆಗೆ ಭೂಮಿನ ಉಳ್ಳವರಿಗೆ ಮತ್ತೆ ಕಾರ್ಪೊರೇಟ್ ಕಂಪನಿಗಳು ಮಾಡೋದಕ್ಕೆ ಎಲ್ಲ ಸರ್ಕಾರಗಳು ತುದಿಗಾಲಲ್ಲಿ ನಿಂತಿದ್ದಾವೆ.
ಕೇಂದ್ರನ ರಾಜ್ಯ ಸರ್ಕಾರನ ಅದಾನಿ ಕೊಟ್ಟಿರೋದು?
ಅದಾನಿ ಕೊಟ್ಟಿರೋದು ಕೇಂದ್ರ ಸರ್ಕಾರ.
ನಾರ್ತ್ ಇಂಡಿಯಾದಲ್ಲಿ, ನಾರ್ತ್ ಇಂಡಿಯಾದಲ್ಲಿ.
ಜಿಂದಾಲ್ಗೆ?
ನಾರ್ತ್ ಇಂಡಿಯಾದಲ್ಲಿ. ಜಿಂದಾಲ್ಗೆ ಕರ್ನಾಟಕ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು.
ಅದನ್ನ ಹೇಳಿ, ಯಾವ ಸರ್ಕಾರ?
ಹೌದು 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 ಜಿಂದಾಲ್ಗೆ, JSW Jindal steel ಕಂಪ್ನಿಗೆ ಕರ್ನಾಟಕ ಸರ್ಕಾರ 8,000 ಎಕರೆ ಭೂಮಿ ಕೊಟ್ಟಿರೋದು.